ಹಾಯ್ ಫ್ರೆಂಡ್ಸ್, ನಾವು ಬೆಳಗಿನ ಜಾವ ಯಾವುದೋ ಕೆಲಸದ ಮೇಲೆ Madikeriಗಂತ ಬಂದ್ವಿ. ಸಮ್ಮರ್ ಟೈಮಲ್ಲಿ ಈ ಲೆಕ್ಕಕ್ಕೆ ಮಂಜು ಬರ್ತಾಯಿದೆ ಅಂದರೆ ನಂಬೋಕೆ ಆಗ್ತಿಲ್ಲ ನೋಡಿ. ಇದು ಬೆಳಗಿನ ಜಾವ 6 ಗಂಟೆಗೆ ಇಷ್ಟಕ್ಕೊಂದು ಜೋರಾಗಿ ಮಂಜು ಬಂದು ಬೀಳ್ತಾ ಇದೆ ನೋಡಿ. ಈ ಹೊಗೆ ಹೊಗೆ ಥರ ನಿಮಗೆ ಕಾಣಿಸ್ತಿದೆಯಲ್ಲ, ಇದು ಹೊಗೆ ಅಲ್ಲ, ನಮ್ಮ ಲೈಟ್ ಫೋಕಸ್ಸಿಗೆ ಆ ಮಂಜು ಆ ಥರ ಕಾಣಿಸ್ತಿರೋದು. ಎಲ್ಲೋ ಕತ್ಲಲ್ಲಿ ಶೂಟ್ ಮಾಡಿದ್ದಾರೆ ಅಂತ ಅಂದ್ಕೊಂಬಿಡಿ, ಇದು ಬೆಳಗಿನ ಜಾವ 6 ಗಂಟೆಯಲ್ಲಿ ಶೂಟ್ ಮಾಡಿರೋಂಥ ವಿಡಿಯೋ ಇದು.
ನಿಮ್ಮ ವಾಯ್ಸ್ ಹಾಕ್ತೀನಿ.
ಬೆಳಗಿನ ಜಾವ ಕಾರ್ ಪಾರ್ಕ್ ಮಾಡಿ ಒಂದು 2 ಅವರು ರೆಸ್ಟ್ ಮಾಡೋಣ ಅಂತ ಬಂದ್ವಿ. ನೋಡಿ, ನಾವು ರೆಸ್ಟ್ ಮಾಡ್ತಿರೋಂಥ ಬಂಗ್ಲೆ ಇದೆ. ನಮಗೆ ತುಂಬ ಬೇಕಾದವ್ರದ್ದು ಮನೆ ಇದು. ಇನ್ನೂ ರೆಡಿ ಆಗ್ತಾಯಿದೆ, ಸ್ವಲ್ಪ ಕೆಲಸ ಸ್ಟಾಪ್ ಆಗಿದೆ. ಇನ್ನೊಂದು 2 ತಿಂಗಳಲ್ಲಿ ಫುಲ್ ಫಿನಿಶ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡಿ ಮನೆ ಹೆಂಗಿದೆ, ಕಾಡು ಮಧ್ಯದಲ್ಲಿ ಇರೋಂಥ ಮನೆ ಇದು. ಪ್ರಕೃತಿ ಎಷ್ಟು ವಿಸ್ಮಯ ಅಲ್ವಾ, ಒಂದು ಸೆಕೆಂಡಲ್ಲಿ ಅಷ್ಟು ಮಂಜು ತುಂಬಿಕೊಂಡಿತ್ತು. ನಾವು ಒಳಗೆ ಹೋಗಿ ಬರೋಷ್ಟು, ಶೆಟ್ರು ಹಾಕೋ ಬರೋಷ್ಟೊತ್ತಿಗೆ ಫುಲ್ಲು ಎಲ್ಲ ಕ್ಲಿಯರ್ ಆಗಿಬಿಟ್ಟಿದೆ.
ಟಿಫನನ್ನು ಮುಗಿಸಿ ಇವಾಗ ಒಂದು ಚಿಕ್ಕ ಗುಡ್ಡದಲ್ಲಿ ಟ್ರೆಕ್ಕಿಂಗ್ ಮಾಡೋಕ್ಕೆ ಬಂದಿದ್ದೀವಿ. ಹೇಗಿರುತ್ತೆ ಟ್ರೆಕ್ಕಿಂಗು ತೋರಿಸ್ತೀನಿ ಬನ್ನಿ. ನಾವಿವಾಗ ಹತ್ತಬೇಕಾಗಿರೋ ಗುಡ್ಡ ಯಾವುದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಈ ಕಾಫಿ ತೋಟದೊಳಗಿಂದ ಹತ್ತಿ ಹೋಗಬೇಕು. ನಾವೇ ಟ್ರೆಕ್ಕಿಂಗ್ ಶುರು ಮಾಡ್ತೀನಿ, ನೀವು ಕೆಳಗಿರಿ. ಓಕೆ, ಈ ಕಾಫಿ ತೋಟದೊಳಗೆ ಟ್ರೆಕ್ಕಿಂಗ್ ಶುರು ಮಾಡ್ತಾ ಇದ್ದೀವಿ. ಕಾಫಿ ತೋಟದೊಳಗೆ ಹೋಗೋಕ್ಕೂ ಒಂಥರ ಮಜಾ ಗುರು.
ಎಲ್ಲ ಕಾಡು ಬೆಟ್ಟ ಗುಡ್ಡದಲ್ಲಿ ಟ್ರೆಕ್ಕಿಂಗ್ ಶುರು ಮಾಡಿದರೆ ನಮ್ಮ ಟ್ರೆಕ್ಕಿಂಗು ಕಾಫಿ ಗಿಡದೊಳಗೆ ನಡೀತಾ ಇದೆ. ಎಲ್ಲ ಟ್ರೆಕ್ಕಿಂಗು ಎಕ್ಸ್ಪೀರಿಯನ್ಸ್ ಮಾಡಬೇಕು. ನೋಡಿ, ಇದು ಕಾಫಿ ಗಿಡ, ರೋಬಸ್ಟ್ ಅಂತ ಹೇಳ್ತಾರೆ ಇದು. ಆನೆಗೆ ತುಂಬ ಇಷ್ಟ ಆಗೋ ಬೈನೆ ಸೇಂದಿ ಮರ ಇದು.
ಮರ ಥರ ಕಾಣಿಸುತ್ತೆ ಅಲ್ವಾ, ಅಷ್ಟೊಳ್ಳೆ ಬಳ್ಳಿ ಥರ ಬಿಟ್ಕೊಂಡು. ಕಾಫಿ ಬೀಜ ತೋರಿಸ್ತೀನಿ ನೋಡಿ. ಇದು ಕಾಫಿ ಬೀಜ ಫಸ್ಟು ಗ್ರೀನ್ ಇರುತ್ತೆ. ಇವಾಗ ಈ ಕಾಫಿ ಬೀಜ ಅಲ್ಲಿ ಆಲ್ರೆಡಿ ಕುಯ್ಯಕ್ಕೆ ಬಂದಿದೆ. ಇದು ಕುಯ್ಯಕ್ಕೆ ಬಂದಿರುವಂಥ ಕಾಫಿ ಬೀಜ ಇದು. ಗುರು ನೋಡ್ ಗುರು, ಕಾಫಿ ತೋಟದಲ್ಲಿ ಟ್ರೆಕ್ಕಿಂಗ್ ಮಾಡಿಬಿಟ್ಟು ಮೇಲ್ಗಡೆಯಿಂದ ವ್ಯೂ ಪಾಯಿಂಟ್ ತೋರಿಸ್ತಿದ್ದೀನಿ ಅಲ್ವಾ, ಸಖತ್ತಾಗಿದೆ ಅಲ್ವಾ? ಯಾರನ್ನ ಒಂದೊಂದು ಸತಿ ಟ್ರೈ ಮಾಡಿ ನೀವುಗಳನ್ನು ಕಾಫಿ ತೋಟದಲ್ಲಿ ಈ ಥರ ಟ್ರೆಕ್ಕಿಂಗ್ ಮಾಡೋಕ್ಕೆ ತುಂಬ ಮಸ್ತಾಗಿರುತ್ತೆ ಮಾತ್ರ.
ಮೇಲ್ ಪಾಯಿಂಟಿಂದ ಕೆಳಗೆ ಇಳಿತಿರೋದು ಸಿಕ್ಕಾಪಟ್ಟೆ ಡೀಪ್ ಇದೆಯಪ್ಪ ಇದು. ಬಿದ್ದು ಬಿದ್ದು ಹೋಗ್ಬಿಡ್ತೀವಿ ಇಳಿಯೋಕ್ಕೆ.
ಗುರು, ನನಗೆ ಗೊತ್ತಿರಂಗೆ ಮಾತ್ರ ಇದು ಆಲ್ಮೋಸ್ಟ್ ಒಂದು 60 ಡಿಗ್ರಿ ಇದೆ ಅನಿಸುತ್ತೆ ಡೀಪು. ಸ್ವಲ್ಪ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲೊಂದು ಚೂರು ಕಾಲಿಟ್ಟು ಜಾರದೆ ಅಂದರೆ ಕೆಳಗೆ ಆಲ್ಮೋಸ್ಟು ರೋಡ್ ತನಕ ಜಾರ್ಕೊಂಡು ಹೋಗ್ಬಿಡ್ತೀನಪ್ಪ, ಅಷ್ಟು ಡೀಪ್ ಐತೆ ಗುರು ಮಾತ್ರ. ಚಿಂದಿ ಹತ್ತೋದು ಅಷ್ಟೇ ಕಷ್ಟ ಆಯಿತು, ಇಳಿಯೋದು ಅಷ್ಟೇ ಕಷ್ಟ ಐತೆ. ಕಾಫಿ ತೋಟದಲ್ಲಿ ಈ ಥರ ಹತ್ತಿ ಇಳಿಬೇಕು ನೋಡು.
ಗುರು ಬಿದ್ದರೆ ಮಾತ್ರ ಅಲ್ಲಿ ಓಡೋಗ್ಬಿಡ್ತೀನಿ ಕೆಳಗೆ. ಆಹಾ.
ಇರೋದೇ ಒಂದು ಕಡೆ.
ಗುರು, ನಿಜವಾಗ್ಲೂ ಕಾಫಿ ತೋಟನ ಹತ್ತಿಳಿಯೋಕ್ಕೆ ಮೀಟ್ರ್ ಇರಬೇಕು. ಈ ಮೀಟ್ರು ಯಾರಿಗೆ ಜಾಸ್ತಿ ಅಂದರೆ ಇಲ್ಲಿ ಕಾಫಿ ಕುಯ್ಯಕ್ಕೆ ಬರ್ತಾರಲ್ವ, ಅವ್ರಿಗೇನೆ ಇದರಲ್ಲಿ ಮೀಟ್ರು ಜಾಸ್ತಿ. ಸರಿ, ಓಕೆ, ಒಂದು ರೌಂಡು ಡ್ರೋನ್ ಆರಿಸಿ ನೋಡೋಣ ಅಂತ ಬನ್ನಿ.
ಇವ್ರದ್ದು ಅಲ್ಲೇ ಮೊನ್ನೆ OTA ನಾವು ಟ್ರೈನಿಂಗ್ ಹೋಗಿದ್ದೆ, ಇದಕ್ಕೆ ಹೋಗಿದ್ವಲ್ಲ, ಎಂತ ಲಾಸ್ಟ್ ಆಫೀಸರ್ಸ್ ಟ್ರೈನಿಂಗ್ ಇದು, ಅವರಲ್ಲಿ ಫ್ರೆಂಡ್ಸ್ ಇದ್ದಾರಂತೆ ಮೇಜರ್ ಇಬ್ರು.
ಡ್ರೋನ್ ಎಲ್ಲ ಆರಿಸಿದ ಮೇಲೆ ಇಲ್ಲೊಂದು ಆಫ್ ರೋಡಿಂಗ್ ರೋಡ್ ಇದೆ ಅಂತ ಅಂದರು, ಸಖತ್ತಾಗಿದೆ ಅಂತ ಅಂದರು. ಸರಿ ನೋಡೋಣ ಅಂತ ನಾವು ಎರಡು ಕಾರಲ್ಲೂ ಆಫ್ ರೋಡಿಂಗು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೊರಟಿದ್ದೀವಿ. ಹೇಗಿರುತ್ತೆ ನೋಡೋಣ ಬನ್ನಿ.
ಪೋಕಲ ಎಡ್ತ ಪೋ, ಎಡ್ತ ಪೋಕು.
ಹಲೋ. ಹ್ಞೂ.
ಜೀಪ್.
ಎಂತ?
ಜೀಪ್, ಜೀಪು.
ಜೀಪು ಇದೆ. ಇವಾಗ ಇಷ್ಟೊತ್ತಿಗೆ ಬೆಳಿಗ್ಗೆನೇ ಹೇಳ್ಬೇಕು. ಹೇಳಿದ್ರೆ ಯಾರು ಒಬ್ಬನ ಕರ್ಸ್ಬೇಕು. ನೀವ್ಯಾರು ಬರ್ತಾ ಇರ್ತೀರಲ್ಲ ಸರ್ ಇವಾಗ ಇನ್ನು ಎಲ್ಲಿ ನೋಡಿ ಶಾರ್ಟ್ ಕಟ್ಗಳು. ಶಾರ್ಟ್ ಕಟ್ ಅಷ್ಟೇ ಇರೋದು. ಗಾಡಿ ಹೋಗಿ ಮಾಡೋರು ಕೆಳಗೆ ತಲುಪ್ತೀವಿ. ಶಾರ್ಟ್ ಕಟ್ ಅಂದರೆ ನಡ್ಕೊ ಬರೋಕ್ಕೆ ಜನರು. ಹಾಂ, ಇಲ್ಲಿಂದ ತಾರ್ ರೋಡ್ ಇಲ್ಲ, ಎಂಡು. ಇಳಿಬೋದಾ ನೋಡಿ, ಗಾಡಿ ನೋಡ್ಕೋಬೇಕು. ಅದಕ್ಕೆ ಇದು.
ಇಲ್ಲಿಗೆ ತಾರ್ ರೋಡ್ ಎಂಡು.
ಹ್ಞೂ.
ಏನಾದ್ರು ಯೂ ಟರ್ನ್ ಆಗುತ್ತಾ?
ಇಂಥ ಟರ್ನ್ ಮಾಡೋಕ್ಕೆ ಕೆಳಗೆ ಬಂದು ಜಾಗ ಇದೆ.
ದೊಡ್ಡ ಗಾಡಿ.
ಎಷ್ಟು ರೋಡ್ ದೊಡ್ಡ ದೊಡ್ಡ ಟಿಂಬರ್ ಲಾರಿಗಳೆಲ್ಲ ಬರ್ತವೆ ಇಲ್ಲಿ. ಇದು
ಟಿಂಬರ್ ಲಾರಿ ಆರಾಮಾಗಿ ಎತ್ಬೋದು.
ಅವರೆಲ್ಲ ಅವ್ರು ಬಂದೇ ಇಲ್ಲಿ ಮಾಡಿದ್ದು ನೋಡಿ ಸರ್, ಒಂದೊಂದು ದೀಪಗಳು ಹೆಂಗಿದೆ.
ಯಾರನ್ನ ಸಡನ್ ಗೆಸ್ಟ್ ಅಪಿಯರೆನ್ಸ್ ಕೊಟ್ರೆ?
ಹ್ಞೂ.
ಗೆಸ್ಟ್ ಅಪಿಯರೆನ್ಸ್ ಕೊಟ್ರೆ?
ಯಾವ ಆನೆ?
ಆನೆ ಬೇರೆ ಯಾವುದು ಬರಲ್ಲ ಆನೆನಾ?
ಸರ್, ಆನೆ ಬರ್ತದೆ ಸರ್, ಆನೆ ಏನಿಲ್ಲ, ಅಷ್ಟೇನು ತಲೆ ಕೆಡಿಸ್ಕೊಳ್ಳೋದು ನಾವು.
ಕಲ್ಲುಗಳು ಪೂರ ಕಲ್ಲೇ.
ಒಂದು ಗಾಡಿ ಡೌಟು.
ಹೌದಾ?
ಹಾಂ, ನಿಲ್ಲಿಸಿ.
ಇಷ್ಟು ದೂರ ಆಫ್ ರೋಡಿಂಗ್ ಮಾಡ್ಕೊಬಂದು ಅಲ್ಲಿಂದ ನಮ್ಮ ಗಾಡಿ ಹೋಗೋಕ್ಕಾಗ್ತಿಲ್ಲ. ರೋಡ್ ಮಾತ್ರ ತುಂಬ ಖರಾಬಾಗಿದೆ. ಹೆಂಗಿದೆ ರೋಡು ಮುಂದೆ ನಡ್ಕೊಂಡು ಹೋಗ್ತಿದ್ವಿ, ಬನ್ನಿ ತೋರಿಸ್ತೀನಿ. ಈ ರೋಡಲ್ಲಿ ಕಾರಂತೂ ಹೋಗೋದು ತುಂಬ ಕಷ್ಟ ಆಯ್ತು ನೋಡಪ್ಪ, ಇಷ್ಟು ದೊಡ್ಡ ಗುಂಡಿಲಿ. ಬಟ್ ಈ ಜಾಗಕ್ಕೆ ಒಳ್ಳೆ ಒಂದು ಜೀಪ್ ಇದ್ದಿದ್ರೆ ಸೂಪರ್ ಆಗಿರೋದು. ಇಲ್ಲಿ ಯಾಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ, ಕೆಳಗಡೆ ಒಂದು ಬಂಗ್ಲೆ ಇದೆಯಂತೆ. ಬಟ್ ಇಷ್ಟು ಇಷ್ಟು ದೊಡ್ಡ ಕಾಡು ಇದು, ಎಲ್ಲ ಪಾಳು ಬಿಟ್ಟಿದ್ದಾರೆ. ಈ ಕಾಡು ಕೆಳಗಡೆ ಒಂದು ಒಳ್ಳೆ ಬಂಗ್ಲೆ ಇದೆಯಂತೆ, ಅದನ್ನ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಬಂಗ್ಲೆ ತನಕ ನಡೆಯೋಕ್ಕೆ ಹೋಗ್ತೀವಿ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಆನೆ ಬರಬಾರ್ದು ಅಂತ ಚೈನ್ ಹಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ. ಈ ಜಾಗದಲ್ಲಂತೂ 100% ಟೂ ವೀಲ್ ಗಾಡಿ ಅಂತೂ ಹೋಗೋಕ್ಕಾಗಲ್ಲ, ಫೋರ್ ವೀಲ್ ಗಾಡಿನೇ ಇರಬೇಕು. ನಮ್ಮ ಗಾಡಿಗಳಂತೂ ಹತ್ತಲಿಲ್ಲ, ಎಲ್ಲ ಅಲ್ಲೇ ಮೇಲೆ ನಿಲ್ಸ್ ಬಂದಿದ್ದೀವಿ. ಕೆಳಗಡೆ ಕೆಳಗಡೆ ಒಂದು ಬಂಗ್ಲೆ ಇದೆಯಂತೆ, ವಾಕಿಂಗಲ್ಲೇ ಹೋಗಬೇಕು. ಅಕಸ್ಮಾತ್ ಆದರೆ ಬಂಗ್ಲೆ ತೋರಿಸ್ತೀನಿ.
ಈ ತೋಟದ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ನಿಗೂಢವಾದ ತೋಟ. ಇದು 1,500 ಎಕರೆ ಇದೆ. ಇದು ಬ್ರಿಟಿಷರ್ ಕಾಲದಲ್ಲಿ ನಿರ್ಮಿಸಿರುವಂಥ ತೋಟ ಇದು. ಈ ತೋಟ ಬಂದು Madikeri ಸಮೀಪದ ಭಾಗಮಂಡಲದಲ್ಲಿರುವ ಡೆಂಕಲ್ ಎಸ್ಟೇಟ್ ಅಂತ ಇದು. ಗೂಗಲಲ್ಲಿ ಸಿಗ್ಬೋದು ಅನ್ಸುತ್ತೆ, ಸರ್ಚ್ ಮಾಡೋಣ. ಈ ಕೆಳಗಡೆ ಒಂದು ದೊಡ್ಡ ಬಂಗ್ಲೆ ಇದೆಯಂತೆ, ನೋಡುವ ಹೇಗಿದೆ ಅಂತ.
ಬಂಗ್ಲೆಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಬಂಗ್ಲೆಗೆ ಹೋಗೋಕ್ಕಾಗ್ತಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೆಕ್ಸ್ಟ್ ಟೈಮ್ ಬಂಗ್ಲೆಗೆ ಹೋಗೋದಾದರೆ ಬಂಗ್ಲೆ ತೋರಿಸ್ತೀವಿ, ತುಂಬ ಚೆನ್ನಾಗೈತೆ ಅಂದರು. ನೆಕ್ಸ್ಟ್ ಟೈಮ್ ಅಂತೂ ಬಂಗ್ಲೆ 100% ತೋರಿಸ್ತೀವಿ. ನೆಕ್ಸ್ಟು ಬೈಕಲ್ಲಿ ಬರ್ತೀವಿ, ಬೈಕಲ್ಲಿ ತೋರಿಸ್ತೀವಿ.
ನಿನ್ನೆ ಸ್ಟೇ ಮಾಡಿದಂಥ ಜಾಗ ನಮ್ಮ ಪರಿಚಯ ಇರೋರ ಮನೆಯಲ್ಲೇ ಸ್ಟೇ ಮಾಡಿದ್ವಿ. ಹೆಂಗಿದೆ ಅವ್ರದ್ದು ತೋಟ ಅಂತ ತೋರಿಸ್ತೀನಿ ನೋಡಿ. ಸಖತ್ತಾಗಿದೆ ಮನೇನು, ತೋಟನೂ ತುಂಬ ಚೆನ್ನಾಗಿದೆ. ಒಂದು ಚಿಕ್ಕ ಬಾವಿ ಇದೆ, ತೋರಿಸ್ತೀನಿ ರೀ ಹೆಂಗಿದೆ ಅಂತ. ಇದೇ ತೋಟದಲ್ಲಿ ಸ್ಟೇ ಮಾಡಿದ್ವಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಸಿಂಪಲಾಗಿ ಒಂದು ಮನೆ, ಸಖತ್ತಾಗಿದೆ.
ಟೆಂಪಲ್ ಬೋಂಡಲ್ಲ ಇಲ್ಲೇನಿದೆ ಲೊಕೇಶನ್ ನಿಮ್ಮದು? ಏನಿಲ್ಲ ಲೊಕೇಶನ್.
ನಿಮ್ಮದು ಮನೆದು ಶೂಟ್ ಮಾಡ್ತಾ ಇದ್ದೀನಿ.
ಆಫ್ ಮಾಡಿದ್ದು ವಿಡಿಯೋ. ಇಲ್ಲಿ ಸಿಗುವಂಥ ಒಂದು ಮರ ನೋಡಿ, ಘಮ ಘಮ ಅಂತ ಇದೆ.
ನೋಡಿ ಫ್ರೆಂಡ್ಸ್, ಇದು ಲವಂಗದ ಮರ. ಮನೆ ಮುಂದೆನೇ ಎಷ್ಟು ದೊಡ್ಡ ಲವಂಗದ ಮರ ಇದೆ ನೋಡಿ. ನಾವುಗಳೆಲ್ಲ ಅಂಗಡಿಗೆ ಹೋಗಿ ತೊಗೊಂಡು ಬರಬೇಕು, ಇಲ್ಲೆಲ್ಲ ಹಂಗೆ ಸಿಗುತ್ತೆ.
ನೋಡಿ ಹೆಂಗಿದೆ. ಆಹಾ, ಘಮ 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 ಅಂತ ಇದೆ. ಲವಂಗದ ಮರದ ಪಕ್ಕನೇ ಒಂದು ಚಕ್ಕೆ ನೋಡಿ, ಇದು ಪಲಾವ್ಗೆಲ್ಲ ಹಾಕ್ತಿರಲ್ಲ ಚಕ್ಕೆದು ಎಲೆ ಇದು. ಆಹಾ ಹಾ, ಏನು ಘಮ ಘಮ ಅಂತಿದೆ. ನಾವು ಬೆಂಗಳೂರಲ್ಲಿ ದುಡ್ಡು ಕೊಟ್ಟು ತಗೊಂಡ್ ಬರ್ತೀವಿ, ಇಲ್ಲೆಲ್ಲ ನೋಡಿ. ಅದಕ್ಕೆ ಎಲ್ಲ ವಿಲೇಜಲ್ಲಿ ಇರಬೇಕು ಅಂತ ಆಸೆ ಪಡ್ತಾರೆ. ಇಷ್ಟು ದೊಡ್ಡ ತೋಟದಲ್ಲಿ ನೋಡಿ ಒಂದೇ ಒಂದು ಮನೆ. ಸೂಪರ್ ಆಗಿದೆ ಅಲ್ಲ? ಏನೇ ಆದರೂ ಆಗಿನ ಕಾಲದಿಂದನೂ ಈಗಲೂ ಪ್ರತಿಯೊಂದು ಮನೇಲಿ ಒಂದು ಬಾವಿ ಇರುತ್ತೆ. ಈ ಬಾವಿಯಿಂದನೇ ನೀರು ಸೇದಿ ಕುಡಿತಾರೆ. ನೋಡಿ ಹೇಗಿದೆ, ಎಷ್ಟು ದೊಡ್ಡದಾಗಿದೆ ಬಾವಿ. ವಾವ್. ಮನೆಗೆ ಎಂಟ್ರೆನ್ಸು Madikeri ರೋಡಲ್ಲೇ ಇದೆ ಇದು ಮನೆ. ಹೇಗಿದೆ ನೋಡಿ ತೋಟ. ಈ ಎಂಟ್ರೆನ್ಸಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ರೋಡು. ಇನ್ನೂ ಮನೆ ಫಿನಿಶ್ ಆಗ್ತಾ ಇದೆ. ಆಲ್ಮೋಸ್ಟ್ 2-3 ತಿಂಗಳಾಗುತ್ತಂತೆ ಇನ್ನು ಫಿನಿಶಿಂಗ್ ಆಗಕ್ಕೆ. ನೋಡಿ ಎಷ್ಟು ಸಖತ್ತಾಗಿದೆ. ಸಪೋಟೋದ ಮರ. ಘಮ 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 ಅಂತಿದೆ ಎಲೆ.